ಏನು Rcb ಗೆದ್ದಿದೆ, ಅದರ ಕ್ರೆಡಿಟ್ ಅನ್ನ ಈ ಸರ್ಕಾರ ತೆಗೆದುಕೊಳ್ಬೇಕು ಅಂತೇಳಿ ಹಪಾಹಪಿಗೆ ಆಗಿರ್ತಕ್ಕಂಥ ಅನಾಹುತ. ನಾನು ಒಂದು ಮಾತನ್ನ ಕೇಳಲಿಕ್ಕೆ ಬಯಸ್ತೇನೆ. ಮಾನ್ಯ Siddaramaiah ನವರೇ, ಈ RCBಗೂ ನಿಮಗೂ ಏನಾದ್ರೂ ಸಂಬಂಧ ಇದೆಯಾ? ನಾನು ಸ್ಟೇಡಿಯಂಗೆ ಹೋಗ್ಬೇಕಾ? ಅಲ್ಲಿ ಕುಡ್ಕರ ದುಡ್ಡಲ್ಲಿ ಮಾಡಿರುವಂತ ಜಾಗಕ್ಕೆ ನಾನು ಹೋಗ್ಬೇಕಾ ಅಂತ ಕೇಳಿದೆ. ಬೇಡಪ್ಪ, Rcb ಅಂದ್ರೆ ಏನು? RC ಅಂದ್ರೆ ರಾಯಲ್ ಚಾಲೆಂಜ್ ವಿಸ್ಕಿ. ಅದಕ್ಕೆ ಬೇಕಾದ್ರೆ ಹೋಗ್ಬೋದಾ ನೀವು? ಮಲ್ಯ ಅವರು ಆ ಕಾಲದಲ್ಲಿ ಅವರ ವಿಸ್ಕಿನ ಹೆಚ್ಚು ಪ್ರಚಾರ ಮಾಡಲಿಕ್ಕೆ ಇಟ್ಟ ಹೆಸರು ಅದು, ಬ್ರ್ಯಾಂಡ್ ನೇಮು. ಅದ್ರ ಹೆಸರು ತಗೊಳ್ಬೇಕು ಅಂತ ನೀವು ಹೋದ್ರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಹೋಗ್ಲಿ, ಜನರನ್ನ ಕರೆದವ್ರು ಯಾರು? Virat kohli ಕರೆದಿದ್ರ? ನಾವು ಕಪ್ ಗೆದ್ದು ಬಿಟ್ಟಿದ್ದೀವಿ, ಸಂಭ್ರಮಾಚರಣೆ ಮಾಡೋಣ ಬನ್ನಿ ಅಂದ್ರ ನಿಮಗೆ ಸಂಬಂಧ ಇತ್ತು? ನೀವು ಅವ್ರ ಕಪ್ಪು ಗೆದ್ದಿದ್ದ ಅವರು ಕಪ್ಪು ತಗೊಂಡು ಹೋದ್ರು. ಈಗ ಬರೀ ಮುತ್ತಿಟ್ರಿ ಬಿಟ್ಬಿಟ್ರಿ. ಆದ್ರೆ ಚಿಪ್ಪು ಗೆದ್ದಿದ್ದಾರು ಈಗ? ಚಿಪ್ಪು ನಿಮ್ಮದು. ಈಗ ಸರ್ಕಾರದ ಜನರಿಗೂ ಚಿಪ್ಪು ಕೊಟ್ರಿ, ಬನ್ನಿ ಮೆಟ್ಲುಗಳ ಮೇಲೆ ಸಂಭ್ರಮಾಚರಣೆಗೆ ಅಂತೇಳಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನೀವೇ ಕರೆದ್ರಿ, ಸ್ಟೇಡಿಯಂಗೆ ಬನ್ನಿ ಅಂತ ನೀವೇ ಕರೆದ್ರಿ. ಕರೆದು 11 ಜೀವಗಳನ್ನ ತೆಗೆದು ಅವರೆಲ್ಲ ಅವರವರ ಮನೆಗೆ ಪಾರ್ಸಲ್ ಮಾಡಿದ್ರಿ. ನ್ಯಾಯನ ಇದು? ಇದು ಸ್ವಯಂಕೃತ ಅಪರಾಧ. ಪೊಲೀಸ್ ಇಲಾಖೆ ಹೇಳಿದೆ ಇದನ್ನು ಮಾಡ್ಲಿಕ್ಕಾಗೋದಿಲ್ಲ. 3ನೇ ತಾರೀಕು ನೈಟು ಬೆಳಗ್ಗೆ 5 ಗಂಟೆವರೆಗೂ ಸಂಭ್ರಮಾಚರಣೆ ನಡೆದಿದೆ ಇಡೀ ರಾಜ್ಯದಲ್ಲಿ, ಬೆಂಗಳೂರಿನಲ್ಲಿ ವಿಶೇಷವಾಗಿ. ಆದ್ರಿಂದ ನಮ್ಮ ಸಿಬ್ಬಂದಿ ಎಲ್ಲರೂ ಇದ್ದಿದ್ರಿಂದ ಇವತ್ತು ಮಾಡಕ್ ಆಗೋದಿಲ್ಲ ಅಂತ ಹೇಳಿ ಅವತ್ತೇ ಅಧಿಕಾರಿಗಳು ನಿಮಗೆ ವಿಷಯ ಮುಟ್ಟಿಸಿದ್ದಾರೆ. ಆದ್ರೂ ಕೂಡ ನೀವು ಕರೆ ಕೊಟ್ಟು ಜನರನ್ನ ಕರೆಸಿ ಈ ರೀತಿ ಮಾಡಿದ್ದೀರಲ್ಲ. ನಮ್ಮ ಜೋಶಿ ಅವರು ನಿನ್ನೆ ಕೇಳಿದ್ರು, ಇದು ಬಹಳ ಅನ್ಯಾಯ ಮಾಡಿದ್ದು ಅಂತಂದ್ರೆ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರೆ, ಜೋಶಿ ಅವರು ಟೆರರಿಸ್ಟ್ ಅಂದ್ರಿ, ಭಯೋತ್ಪಾದಕ ಅಂದ್ರಿ. ನಿಜವಾದ ಭಯೋತ್ಪಾದಕ ಈ ರಾಜ್ಯಕ್ಕೆ ಮಾನ್ಯ Siddaramaiah ನವರೇ ಬಿಟ್ಟು ಬೇರೆ ಯಾರು ಅಲ್ಲ. 11 ಜನರನ್ನ ಜೀವ ತೆಗೆದವರು ಟೆರರಿಸ್ಟ. ಯಾಕೆ ಜೀವ ತೆಗೆದ್ರಿ ಅಂತ ಕೇಳಿದವರು ಟೆರರಿಸ್ಟ. ಇನ್ನು ಕೆಲವು ಮಂತ್ರಿಗಳು ಮಾತಾಡ್ತಾರೆ, ಹೆಣದ ಮೇಲೆ ರಾಜಕಾರಣ ಮಾಡ್ತಾರೆ ಬಿಜೆಪಿಯವರು, ರಣ ಹದ್ದುಗಳ ತರ ಅಂತ. ಆದ್ರೆ ನೀವು ಸೀಳು ನಾಯಿಗಳ ತರ 11 ಜನರ ಜೀವ ತೆಗೆದು ನಾಯಿಗಳು ನೀವು ಕಾಂಗ್ರೆಸ್ನವರು. ನಾನು ಏನ್ ಎಕ್ಕಿಲ್ಲದೆ ಹೇಳ್ತೇನೆ, ಸೀಳು ನಾಯಿಗಳು ನೀವು. ನಮಗೆ ಹೇಳ್ತೀರಿ ನೀವು ಮಾನ ಮರ್ಯಾದೆ ಇಲ್ಲದೆ ಇಂಥ ಒಂದು ದಂಧೆಯಲ್ಲಿ ಬಿದ್ದಿರ್ತಕ್ಕಂಥ ನೀವು ಬೆಳಗ್ಗೆಯಿಂದ ರಾತ್ರಿವರೆಗೆ ದಂಧೆ, ಲೂಟಿ, ಅದಾದ ಮೇಲೆ ಈ ರೀತಿ ಜನರ ಪ್ರಾಣ ತೆಗೆಯೋದು, ಮಾನ ತೆಗೆಯೋದು. ನಿಮಗೆ ಮಾನ ಮರ್ಯಾದೆ ಇಲ್ಲ ಅಂತೇಳಿ ಎಲ್ಲರ ಮಾನ ಮರ್ಯಾದೆ ತೆಗಿತೀರಿ. ಇದಕ್ಕೆ ಕಾರಣ ಬೇರೆ ಯಾರು ಅಲ್ಲ. ಮೊದಲ ದಿವಸ ಹೇಳ್ತೀರಿ, ಯಾರು ಪೊಲೀಸ್ನವ್ರದ್ದು ಏನೂ ತಪ್ಪಿಲ್ಲ. ಹಾಗಿದ್ದ ಮೇಲೆ ನಿಮ್ಗೇನ್ ರೋಗ ಬಂದಿತ್ತು? ಬೆಳಗ್ಗೆ ಎದ್ದ ತಕ್ಷಣನೇ ಮೇಲ್ನೋಟಕ್ಕೆ ಯಾರ್ಯಾರು ತಪ್ಪು ಮಾಡಿದ್ರು ಅವ್ರನ್ನ ಸಸ್ಪೆಂಡ್ ಅಂತೀರಿ. ಒಬ್ಬ ಕಮಿಷನರ್ನ ಸಸ್ಪೆಂಡ್ ಈ ಬೆಂಗಳೂರಲ್ಲಿ ಮಾಡಿದ್ದು ಇದುವರೆಗೂ ಉದಾಹರಣೆಯೇ ಇಲ್ಲ. ಆದ್ರೆ ಇತಿಹಾಸನೇ ಇಲ್ಲ.